ನಮಸ್ತೆ ವೀಕ್ಷಕರೇ, ಈ ವಾರ ಅತಿ ಹೆಚ್ಚು TRP ಪಡೆದು ಟಾಪ್ನಲ್ಲಿರುವ Lakshmi baramma ಸೀರಿಯಲ್ನಲ್ಲಿ ಕಾವೇರಿಗೆ ಕೊನೆಗೂ ಶಿಕ್ಷೆಯಾಗಿದೆ. ಕೀರ್ತಿ ಹತ್ಯೆ ಯತ್ನ ಹಾಗೂ ಮಹಾಲಕ್ಷ್ಮಿ ಹತ್ಯೆ ಯತ್ನದಲ್ಲಿ ಬಂದಿಯಾಗಿದ್ದ ಕಾವೇರಿ ಜೈಲಿನಿಂದ ಹೊರಗೆ ಬರಲು ತನ್ನೆಲ್ಲ ಪ್ರಯತ್ನ ನಡೆಸಿದ್ದಳು. ಆಕೆಗೆ ಲಾಯರ್ ಕೂಡ ಸಂಪೂರ್ಣ ಬೆಂಬಲ ನೀಡಿದ್ದರು. ಸಾಕ್ಷ್ಯವನ್ನು ಕಿಡ್ನಾಪ್ ಮಾಡುವ ಪ್ರಯತ್ನ ಕೂಡ ನಡೆದಿತ್ತು. ಆದರೆ ಕೋರ್ಟ್ನಲ್ಲಿ ಆಗಿದ್ದೇ ಬೇರೆ. ಕಾವೇರಿಯ ಪುಟ್ಟ ವೈಷ್ಣವ್ ಅಮ್ಮನ ವಿರುದ್ಧವೇ ಸಾಕ್ಷಿ ಹೇಳ್ತಾನೆ. ಕಾವೇರಿ ಕಿಡ್ನಾಪ್ ಮಾಡಿಸಲು ಮುಂದಾಗಿದ್ದ ಗಿರಿಜಾ ಕೋರ್ಟ್ಗೆ ಬಂದು ಸಾಕ್ಷಿ ಹೇಳಿದ ಮೇಲೆ ಕಾವೇರಿಗೆ 7 ವರ್ಷಗಳ ಜೈಲು ಶಿಕ್ಷೆಯಾಗಿದೆ. ಕೀರ್ತಿ ಹತ್ಯೆ ಬಗ್ಗೆ ಸೂಕ್ತ ಸಾಕ್ಷಿ ಇಲ್ಲ, ಆದರೆ ಮಹಾಲಕ್ಷ್ಮಿ ಹತ್ಯೆ ಯತ್ನದ ಬಗ್ಗೆ ಸಂಪೂರ್ಣ ಸಾಕ್ಷಿ ಸಿಕ್ಕಿದೆ ಎನ್ನುವ ಜಡ್ಜ್ ಕಾವೇರಿಯನ್ನು 7 ವರ್ಷ ಜೈಲಿಗೆ ಕಳುಹಿಸಿದ್ದಾರೆ. ಮನೆಯಲ್ಲಿ ಮೆರೆಯುತ್ತಿದ್ದ, ಎಲ್ಲರನ್ನೂ ತನ್ನ ಅಂಗೈನಲ್ಲಿಟ್ಟು ಆಡಿಸ್ತಿದ್ದ ಕಾವೇರಿಗೆ ಜೈಲಾಗಿರೋದು ಯಾರಿಗೂ ನೋವು ನೀಡಿಲ್ಲ. ಕುಟುಂಬಸ್ಥರೆಲ್ಲ ಕಾವೇರಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕೋರ್ಟ್ ಕಟಕಟೆಯಿಂದ ಹೊರಗೆ ಬಂದ ಕಾವೇರಿ ಅಮ್ಮನ ಮುಂದೆ ತನ್ನನ್ನು ನಂಬು ಎಂದು ಅಂಗಲಾಚಿದ್ದಾಳೆ. ಆದರೆ ಕಾವೇರಿ ಅಮ್ಮನಿಂದ ಹಿಡಿದು ಗಂಡ ಕೃಷ್ಣನವರೆಗೆ ಒಬ್ಬರೂ ಕಾವೇರಿ ಪರ ನಿಲ್ಲುತ್ತಿಲ್ಲ. ಪತಿ ಮುಂದೆ ಬಂದ ಕಾವೇರಿಗೆ ಕೃಷ್ಣ ಏಟು ನೀಡಿದ್ದಾನೆ. ಇದೇ ಮೊದಲ ಬಾರಿ ಕಾವೇರಿಗೆ ಕಪಾಳಮೋಕ್ಷ ಮಾಡಿರುವ ಕೃಷ್ಣನ ವರ್ತನೆ ನೋಡಿ ವೀಕ್ಷಕರು ಭಲೇ ಎಂದಿದ್ದಾರೆ. ಅಂತೂ ಕೃಷ್ಣನಿಗೆ ಬುದ್ಧಿ ಬಂತು ಎನ್ನುತ್ತಿದ್ದಾರೆ. ಇತ್ತ ವೈಷ್ಣವ್ ಅಮ್ಮನಿಗೆ ಬಾಯಿಗೆ ಬಂದಂತೆ ಬೈದಿದ್ದಾನೆ. ಇನ್ನು ಕಾವೇರಿ ಪೊಲೀಸ್ ಜೀಪ್ ಹತ್ತುತ್ತಿದ್ದಂತೆ ಕೋಪಗೊಂಡ ಕೀರ್ತಿ ಜೀಪಿನ ಮೇಲೆ ಕಲ್ಲು ಎಸೆದಿದ್ದಾಳೆ. ಕೀರ್ತಿ ನಟನೆಯನ್ನು ವೀಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಕೀರ್ತಿಗೆ ಈಗ ನೆನಪಿನ ಶಕ್ತಿ ಮರಳಿರಬೇಕು ಎಂದು ಅಂದಾಜಿಸುತ್ತಿದ್ದಾರೆ. ಹಾಗೆಯೇ Lakshmi baramma serial ಮುಂದಿನ ವಿಲನ್ ಯಾರು ಎಂಬುದು ಸದ್ಯ ಎಲ್ಲರಿಗೂ ಇರುವ ಪ್ರಶ್ನೆ. ಕೀರ್ತಿ ಹತ್ಯೆ ನಂತರ ಅನುಮಾನಗೊಂಡ ಮಹಾಲಕ್ಷ್ಮಿ, ಕಾವೇರಿ ಬಾಯಿ ಬಿಡಿಸುವ ಎಲ್ಲ ಪ್ರಯತ್ನ ನಡೆಸಿದ್ದಳು. ಆದರೆ ಕಾವೇರಿ ಮಹಾಲಕ್ಷ್ಮಿ.